ಶ್ರೀರಾಮ ಬಂಟ ಹನುಮಂತ ಬಲವಂತನೂ ಹೌದು, ಭಕ್ತವತ್ಸಲನೂ ಹೌದು. ಆದ್ದರಿಂದ ಅವನನ್ನು ಅನನ್ಯವಾಗಿ ಪ್ರಾರ್ಥಿಸಿದರೆ ಶೀಘ್ರ ಫಲ ಪ್ರಾಪ್ತಿಯಾಗುತ್ತದೆ ಎಂದು ನಿವೃತ್ತ ಮುಖ್ಯ ಶಿಕ್ಷಕ ಅರುಣ್ ಬಿ ಕುಲಕರ್ಣಿ ಹೇಳಿದರು. ಅವರು ಪಟ್ಟಣದ ಜಕ್ಲಿ ಕ್ರಾಸ್ನಲ್ಲಿ ಇರುವ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಶನಿವಾರ ಆಚರಿಸಲಾದ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಎಲ್ಲರಿಗೂ ಬೇಕಾದ ದೇವರೆಂದರೆ ಅದು ಹನುಮಂತ. ಅವನಲ್ಲಿ ಯಾವ ಜಾತಿ, ಮತ, ಪಂಥಗಳು ಇಲ್ಲದಿರುವುದರಿಂದ ಎಲ್ಲ ಜಾತಿಯ ಜನರು ಹನುಮಂತನನ್ನು ವಿಶೇಷವಾಗಿ ಆರಾಧಿಸುತ್ತಾರೆ. ಮಂಗಳವಾರ ಹನುಮಂತನಿಗೆ ಅತ್ಯಂತ ಪ್ರಿಯವಾದ ದಿನ. ಏಕೆಂದರೆ ಅವನು ಜನಿಸಿದ್ದು ಮಂಗಳವಾರವೇ. ಆದ್ದರಿಂದ ಮಂಗಳವಾರ ದಿವಸ ಯಾರು ಭಕ್ತಿಯಿಂದ ಅನನ್ಯವಾಗಿ ಹನುಮಂತನನ್ನು ಪೂಜಿಸುತ್ತಾರೋ ಅವರಿಗೆಲ್ಲ ಶೀಘ್ರ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಕುಲಕರ್ಣಿ ಹೇಳಿದರು. ಹನುಮಂತನಿಗೆ ಪ್ರಿಯವಾದ ಹೂವು ಕೆಂಪು. ಅವನಿಗೆ ಪ್ರಿಯವಾದ ಭಕ್ಷ್ಯಗಳೆಂದರೆ ಬೂಂದಿ, ತೆಂಗಿನಕಾಯಿ, ಬೆಲ್ಲ ಮತ್ತು ಕಾಳು, ವೀಳ್ಯದೆಲೆ, ಚುರ್ಮಾ ಲಡ್ಡು. ಮಂಗಳವಾರ ದಿವಸ ಇವುಗಳನ್ನು ಅರ್ಪಿಸಿದರೆ ಆತನು ಸಂತುಷ್ಟನಾಗುತ್ತಾನೆ. ಶನಿ ಪ್ರಭಾವದಿಂದ ನಮ್ಮನ್ನು ಪಾರು ಮಾಡೆಂದು ಬೇಡಲು ಹನುಮಂತನ ದೇವಸ್ಥಾನಕ್ಕೆ ಹೋಗುತ್ತೇವೆ ಹೊರತು ಮಂಗಳವಾರವೇ ಹನುಮಂತನ ವಾರವೆಂದು ಕುಲಕರ್ಣಿ ತಿಳಿಸಿದರು. ಹನುಮಂತನಿಂದ ಫಲ ಪಡೆಯಲು ಕೆಲವಷ್ಟು ಆಚರಣೆಗಳನ್ನು ಮಾಡಬೇಕು. ಆರ್ಥಿಕ ಸಂಕಷ್ಟದಿಂದ ಪಾರಾಗಲು ಪ್ರತಿ ಮಂಗಳವಾರ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಹನುಮಾನ್ ಚಾಲೀಸ್ ಪಠಣೆ ಮಾಡಬೇಕು. ಸಂಪತ್ತು ವೃದ್ಧಿಯಾಗಬೇಕೆಂದರೆ ಹನುಮಂತನಿಗೆ ತುಳಸಿ ಮಾಲೆಯನ್ನು ಅರ್ಪಿಸಬೇಕು. ಸರ್ವ ದೋಷಗಳ ಪರಿಹಾರವಾಗಬೇಕಾದರೆ 11 ಅಶ್ವತ್ಥ ವೃಕ್ಷದ ಎಲೆಗಳನ್ನು ತೆಗೆದುಕೊಂಡು ಶ್ರೀಗಂಧದಿಂದ ಅದರ ಮೇಲೆ ಶ್ರೀರಾಮ ಎಂದು ಬರೆದು ಹನುಮಂತನಿಗೆ ಅರ್ಪಿಸಿದರೆ ದೋಷ ಪರಿಹಾರವಾಗುತ್ತದೆ. ಸಂತಾನ ಭಾಗ್ಯ ಬಯಸುವವರು ಪ್ರತಿ ಮಂಗಳವಾರ ಹನುಮಂತನ ಹೆಸರಿನಲ್ಲಿ 21 ವಾರಗಳ ಕಾಲ ಉಪವಾಸ ಮಾಡಿ ಹನುಮಂತನಲ್ಲಿ ಬೇಡಿಕೊಳ್ಳಬೇಕು. ಗೋಗ್ರಾಸ ನೀಡುವುದರಿಂದ ಸಕಲವೂ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಶಾಸ್ತ್ರದಲ್ಲಿ ಇದ್ದು, ಇದೆಲ್ಲವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಿಸಿದರೆ ಫಲಪ್ರಾಪ್ತಿಯಾಗುತ್ತದೆ ಎಂದರು. ಸುಮಂಗ್ಲಿಯರು ಶ್ರೀ ಆಂಜನೇಯನನ್ನು ತೊಟ್ಟಿಲಲ್ಲಿ ಹಾಕಿ ಜೋಗುಳ ಹಾಡಿದರು. ಈ ಸಂದರ್ಭದಲ್ಲಿ ಆನಂದ್ ಕುಲಕರ್ಣಿ, ಗುರುರಾಜ್ ಕುಲಕರ್ಣಿ, ಶ್ರೀಧರ್ ಗ್ರಾಮ ಪುರೋಹಿತ, ಕೆಬಿ ದೇಸಾಯಿ, ಜಗನ್ನಾಥ್ ಸೂರಭಟ್ಟನವರ್, ಮಣಿಕಂಠ ಕುಲಕರ್ಣಿ, ಮುಕುಂದ ಸೂರಭಟ್ಟನವರ್, ಎಸ್ಎಚ್ ಕುಲಕರ್ಣಿ, ಮಂಜುನಾಥ್ ಹೆಗಡೆ, ವೆಂಕಟೇಶ್ ಕುಲಕರ್ಣಿ, ಶೋಭಾ ಕುಲಕರ್ಣಿ, ಪರಿಮಳ ಗ್ರಾಮ ಪುರೋಹಿತ, ಪದ್ಮಾ ಕುಲಕರ್ಣಿ, ಸೀಮಾ ಕೊಂಡಿ, ಪ್ರತೀಕ್ಷಾ ಕುಲಕರ್ಣಿ, ಶಾರದಾಬಾಯಿ ಗ್ರಾಮ ಪುರೋಹಿತ, ಅರ್ಚನಾ ಕುಲಕರ್ಣಿ, ಶೋಭಾ ಸೂರಭಟ್ಟನವರ್, ಶುಭಾ ಗ್ರಾಮ ಪುರೋಹಿತ, ಸಂಧ್ಯಾ ಕುಲಕರ್ಣಿ, ವೀಣಾ ಕುಲಕರ್ಣಿ, ರಶ್ಮಿ ಕುಲಕರ್ಣಿ ಇನ್ನಿತರರು ಇದ್ದರು.